I think S, 4 ವರ್ಷ ಆಯ್ತು ನೀವು, 4 ವರ್ಷ ಆಯ್ತು ನಾನು ಮನೆಗೆ ಬಂದು. ನನ್ನ ಜೊತೆ ಸಿನಿಮಾ ಮಾಡಕ್ಕೆ ಬಂದಿದ್ದು ನೀವು. ಅದೇನೋ ಬರ್ತಾರೆ ಸಿನಿಮಾಗೆ ಇವರು ಅಷ್ಟೇ, ಆಮೇಲೆ ಗಾಬರಿ ಆಗ್ಬಿಡ್ತಾರೆ. ಇವನು ಹಾಕೊಂಡು ಮಾಡೋದು ಯಾಕೆ, ತಗ್ಲಾಕೋತೀವಿ ಇವನಿಂದ, ಇವ್ನು ಮುಗಿಸೋದೇ ಇಲ್ಲ ಸಿನಿಮಾ ಅನ್ನೋದು ಒಂದು ಗಾಬರಿ ಆಗ್ಬಿಟ್ಟು ಹೊಟ್ಟೋಗ್ತಾರೆ ಎಲ್ಲರೂ. ಈಗಲೂ ಮೊನ್ನೆ ಕೇಳ್ಬಿಟ್ಟಾದ್ರೆ ಯಾವಾಗ ಸರ್ ಮಾಡೋಣ ಅಂದರೆ ಮಾಡೋಣ ಸರ್ ಅಂತಾರೆ, ಗಾಬರಿ ಆಗ್ಬಿಟ್ಟು ಹೋಗ್ತಾರೆ ಅವರು. ಏನು ತೊಂದರೆ ಇಲ್ಲ. ಎಲ್ಲ ಬಹುಶಃ ನಾನು ಬಂದಿದ್ದು ನಮ್ಗೆ ಇವ್ರು ಬರ್ತಾಳೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ನಾನು ಆ್ಯಕ್ಚುಲಾಗಿ ಬಂದಿದ್ದೆ ಎರಡು ಕಾರಣಕ್ಕೆ. ಒಂದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಈಗ ಸದ್ಯಕ್ಕೆ ನಗುನೇ ಇಲ್ಲ. ಅಟ್ಲೀಸ್ಟ್ ಇಲ್ಲಿ ನಗ್ತಾ ಇದೀವಲ್ಲ, ಆ ನಗು ಹಂಚ್ಕೊಳ್ಳೋಣ ಅಂತ ಬಂದೆ ನಾನು ಇವತ್ತು. ನೈಸ್ ಟು ಸಿ ಒಂದು ಸಿನಿಮಾ ಥಿಯೇಟ್ರ್ ಜನ ಬರ್ತಿಲ್ಲ, ಜನ ಬರ್ತಿಲ್ಲ, ಜನ ಬರ್ತಿಲ್ಲ ಅಂತೀರ ಅಲ್ವಾ? ಈ 3 ತಿಂಗಳಲ್ಲಿ ಎಷ್ಟು ಸಿನಿಮಾ ರಿಲೀಸ್ ಆಯ್ತು ಸರ್?
ಒಂದು 25.
3 ತಿಂಗಳಲ್ಲಿ.
3 ತಿಂಗಳಲ್ಲಿ ಸುಮಾರು ಒಂದು 100 ಆಗಿರ್ಬೋದು.
ಓಕೆ, ನೀವೇ ಸಿನಿಮಾ ನೋಡಿದ್ದೀರಾ ಸರ್ ಅದರಲ್ಲಿ?
ನಾವು ಸಿನಿಮಾ 10 ನೋಡಿದ್ವಿ.
ಹಾಂ, 10. ಇನ್ನು 90 ಸಿನಿಮಾ ಏನು ಪಾಪ ಮಾಡ್ತೀವಿ ಸರ್?
Ravichandran ಸರ್ದಲ್ವಲ್ಲ, ನಾವೇನ್ ಮಾಡೋಣ?
ಇಲ್ಲಿರೋ ನೀವೇ ಸಿನಿಮಾ ನೋಡಿದ್ದೀರಾ ಮೇಡಮ್? ಅದು ಬಿಡಿ, ನೀವು ದುಡ್ಡು ಕೊಟ್ಟೆ ಸಿನಿಮಾ ನೋಡಿದ್ದೀರಾ? ಮತ್ತೆ ಯಾಕೆ ಜನಕ್ಕೆ ಬೈತೀರಾ ನೀವು? ಇಲ್ಲಿ ಕೂತಿರೋರು ಎಷ್ಟು ಜನ 100 ಸಿನಿಮಾ ನೋಡಿದಿರಾ ಹೇಳಿ ನೋಡೋಣ. ನೀವೇ ನೋಡಲ್ಲ ಕನ್ನಡ ಸಿನಿಮಾ, ಇನ್ನೂ ಜನನ ನೋಡಿಲ್ಲ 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 ಅಂದ್ರೆ ಏನ್ ಅರ್ಥ ಅದು? ಸಿನಿಮಾ ಚೆನ್ನಾಗಿದ್ರೆ ಜನ ಬರ್ತಾರೆ ಒಳಗೆ, ಅಷ್ಟೇ. ಅದಕ್ಕಿರೋದು ಅದಕ್ಕೆ ಏನು, ಅದಕ್ಕೆ ನಾನು ಈ ಮುಖ ಬೇಕು, ಅವ್ರು ಬೇಕು, ಅವ್ರು ಬೇಕು, ಅವೆಲ್ಲ ಏನು ಇಲ್ಲ. ಚೆನ್ನಾಗಿದ್ರೆ ನುಗ್ತಾರೆ ಅನ್ನೋದಕ್ಕೆ ಪ್ರೇಮ್ ಲೋಕನೇ ಒಂದು ಸಾಕ್ಷಿ ನಮಗೆ. 100 ಡೇಸ್ ಸಿನಿಮಾ ತಳ್ಕೊಂಡು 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 ಮತ್ತೆ 100 ಡೇಗೆ ಅದು ಸೂಪರ್ ಹಿಟ್ ಆಗಿದೆ ಸಿನಿಮಾ ಅದು. ಸೊ ಆ ಥರ ಆಗುತ್ತೆ ಸಿನಿಮಾಗಳು. ಚೆನ್ನಾಗಿದ್ದಾಗ ಜನ ಹುಡ್ಕೊಂಬಂದು ಸಿನಿಮಾ ನೋಡಿದ್ದಾರೆ. ದಾಖಲೆಗಳು ಮಾಡಿರೋಂಥ ಕರ್ನಾಟಕದಲ್ಲಿ ನಾವು ಕೊಟ್ಟಿರೋಂಥ ಹಿಟ್ಸು ಸೂಪರ್ ಹಿಟ್ಸು. ಬಹುಶಃ ಏನು ಅಂದರೆ ನಾವು ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ವಿ. ನಮ್ಮದೇ 10 ಸಿನಿಮಾ ವಾರಕ್ಕೆ ರಿಲೀಸ್ ಆದರೆ, ಇಲ್ಲ 40 ಸಿನಿಮಾ ಒಂದು ವಾರದಲ್ಲಿ ರಿಲೀಸ್ ಆದರೆ ಟ್ರಾಫಿಕ್ ಜಾಮ್ ಆಗೋಯ್ತು. ಆ 40 ಸಿನಿಮಾದಲ್ಲಿ ಜನನ ಆರಿಸ್ಕೋ ಸಿನಿಮಾ ಅಂದರೆ ಏನು ಆರಿಸ್ಕೋತಾರೆ? ಬೇರೆ ಭಾಷೆ ಓಡುತ್ತೆ, ಬೇರೆ ಭಾಷೆ ಓಡುತ್ತೆ. ಹೌದು, ಬೇರೆ ಭಾಷೆಯಲ್ಲಿ ಸೆಲೆಕ್ಟೆಡ್ ಹಿಟ್ಸ್ ಮಾತ್ರ ಬರ್ತವೆ. ಇಲ್ಲಿ ಸೆಲೆಕ್ಟೆಡ್ ಫಿಲಿಮ್ಸ್ ಮಾತ್ರ ಬರುತ್ತೆ, ಎಲ್ಲ ಸಿನಿಮಾ ಬರಲ್ಲ ಇಲ್ಲಿ. ಅಲ್ಲಿಂದ ನಾನು ಬಂದರೆ ಮತ್ತೆ ಅದು ಜಾಮ್ ಆಗ್ಬಿಡ್ತವೆ. ಬರೋದು ಯಾವುದೋ ಹುಡ್ಕೊಂಡು ಒಂದು 4 ಸಿನಿಮಾ ಬರುತ್ತೆ, ಅದರಿಂದ ಅದು ಓಡ್ತಾ ಇದೆ, ಅದು ಓಡ್ತಾ ಇದೆ ಅಂತ ಕಣ್ಣು ಕಾಣಿಸೋಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಟ್ರಾಫಿಕ್ ಜಾಮ್ ಜಾಸ್ತಿ ಆಯಿತು. ಸೊ there no theatre ಮುಂದೆ ಕೂತ್ಕೊಂಡು ಗೋಳಾಡೋದ್ರಲ್ಲಿ ಅರ್ಥ ಇಲ್ಲ. ಜನ ಯಾವತ್ತು ಗೋಳಾಡಿದ್ರೆ ಸಿನಿಮಾ ನೋಡಲ್ಲ. ಸಿನಿಮಾ ಚೆನ್ನಾಗಿದ್ರೆ ಅವನು ಕೊಡೋ ಗೆಲುವು ಇದೆಯಲ್ಲ, ನಾವು 40 ವರ್ಷ ಆದ್ರಿಂದನೇ ಉಳ್ಕೊಂಡಿರೋದು ಇಲ್ಲಿ. ಇವತ್ತರೆಗೂ we are staying there because ಅವತ್ತು ಅವ್ರು ಕೊಟ್ಟಿದ್ದ ಗೆಲುವು ಇವತ್ತವರೆಗೂ ಹಾಡು ಕೇಳ್ತಾ ಇದ್ದಾರೆ, ಇವತ್ತಿಗೂ ಆ ಹಾಡನ್ನ ಕರೆಯುತ್ತೆ ಅಂದ್ರೆ ಅದೇ ಕಾರಣ ಅಲ್ವಾ? ಸೊ ಏನ್ಯಾವ ಇಲ್ಲಿ ಏನು ಸರ್ ನಿಮ್ಮ ಪಿಕ್ಚರ್ ಹೆಸರು? Bhuvanam Gaganam. Okay, I think ನೀವು ಮುಹೂರ್ತಕ್ಕೂ ಕರೆದಿರಿ, ನಾನು ಬಂದಿಲ್ಲ. ಸುದೀಪ್ ಬಂದ ಅನ್ಸುತ್ತಲ್ವ ಅವತ್ತು? ಓಕೆ, ಒಟ್ಟಿನಲ್ಲಿ ಯಾರೋ ಒಬ್ರು. ಹಾಂ, okay okay, nice to see. ಎಲ್ಲರೂ ಇಲ್ಲಿ ನೋಡಿದ ಖುಷಿ ಆಯಿತು. ಬಹುಶಃ ಯಂಗ್ಸ್ಟರ್ಸ್ ಎಲ್ಲ ನೋಡಿದ್ರೆ ಅದು ಒಂದು ಖುಷಿ. ನಿಮ್ಮನ್ನ ಎಲ್ಲರೂ, ನಿಮ್ಮ ಎರಡು ಹೀರೋಗಳು ಎದ್ದೇಳ್ರಿ, ನೀವಿಬ್ಬರು ಬನ್ರಿ, ಬರೇ.
ಪೃಥ್ವಿ.
ನಿನ್ನ ಅದ್ಯಾವ್ದಪ್ಪ ನಿಂದೊಂದು ಸಿನಿಮಾ TV ಒಂದು ದರ್ಶನ ಇವನ್ ಜೊತೆ ಮಾಡಿದ್ದಲ್ಲ, ಅದನ್ನ ನೋಡಿದ್ದೀನಿ. ಇವೊಂದು ದಿಯಾ ನೋಡಿದ್ದೀನಿ ನಾನು. ಓಕೆ, ನಾನು OTT ಎಲ್ಲ ನೋಡೋದು ನಾನು.
ಥಿಯೇಟರ್ ನೋಡಿಲ್ಲ ನಾನು. You are recognised ಅಲ್ಲ, that is more important. Characters are recognised. ಒಂದು ಸಿನಿಮಾ ಇವತ್ತು ಇವನು ನೆನಪಿಸ್ಕೋತೀನಿ, ಬೇರೆ ಸಿನಿಮಾ ನೆನಪಾಗಲ್ಲ ನನಗೆ. ಒಂದು ದಿಯಾ ನೆನಪಾಗುತ್ತೆ. I can recognise ಇವನ್ನ ಕೂಡ. ರತ್ನ ಪ್ರಪಂಚ ಬಿಟ್ಟರೆ ಇನ್ನೊಂದು ಬ್ಯಾಂಗಲ್ ಸ್ಟೋರ್ಸ್ ಯಾವುದೋ ಒಂದು ಮಾಡಿ. ಹಾಂ, ನೆನಪಿದೆ ನನಗೆ. I can remember. So it is good. ಒಂದು ನಗು, ಈ ವಾತಾವರಣ ಬೇಕು. I think yield ಜಾಸ್ತಿ ಆಯ್ತು ಸರ್. ಕಲೆಕ್ಷನ್ಸ್ ಸಿನಿಮಾಗಳಿಗೆ ಜಾಸ್ತಿ ಆಯಿತು. ಶೀಲ್ಡ್ ನೋಡೋದೇ ಮರ್ತು ಬಿಟ್ಟಿದ್ವಿ ನಾವು, ಅಲ್ವಾ? ಸೊ ಇವಾಗ 25 ದಿವಸಕ್ಕೆ ಒಂದು ಶೀಲ್ಡ್ ಸ್ಟಾರ್ಟ್ ಆಗಿದೆ. ಹಾಗೆಲ್ಲ 25 ವಾರಕ್ಕೆ ಶೀಲ್ಡ್ ಇತ್ತು. ಈಗ 25 ದಿವಸ ಓಡಿದ್ರೆ ಸಾಕು ಅನ್ನೋ ಥರ ಆಗಿದೆ. ಕರೆಕ್ಟ್, ಅದೇನು ತೊಂದರೆ ಇಲ್ಲ. ಯಾಕೆಂದ್ರೆ ಅವತ್ತು ನಾವು ರಿಲೀಸ್ ಮಾಡ್ತಾ ಇದ್ದಕ್ಕೂ ಇವತ್ತು ನಾವು ರಿಲೀಸ್ ಮಾಡೋದು ಸಾವಿರಾರು ಥಿಯೇಟರ್ಸ್ ರಿಲೀಸ್ ಮಾಡ್ತೀವಿ ಒಟ್ಟಿಗೆ. So even 25 days reach ಆಗೋದು ಕೂಡ not A. ನಿಮ್ಮ ಫಸ್ಟ್ ಜರ್ನಿ, ಫಸ್ಟ್ ಫಿಲಿಮು ಒಂದು ಶುಭದಿಂದ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಶುರು ಮಾಡಿದ್ದೀರಾ. ನಿಮ್ಮ ಪ್ರಯಾಣ ಹೀಗೆ ನಗ್ನಗ್ತಾ ಸಾಗಲಿ. ಅಲ್ಲೆಷ್ಟು ನಿಮ್ಮ ಪ್ರಯಾಣದಲ್ಲಿ ಸಕ್ಸಸ್ ನೋಡಿದಿರೋ, ಎಷ್ಟು ದುಡ್ಡು ನೋಡಿದಿರೋ, ಇಲ್ಲ ಅಷ್ಟೇ ದುಡ್ಡು ನೋಡಿ, ಅಷ್ಟೇ ಸಂಭ್ರಮಿಸಿ, ಎಲ್ಲಾನು ಸೇರಿಸ್ಕೊಳ್ಳಿ ಜೊತೆಲಿ ಅಂತ ಹೇಳ್ತೀನಿ. ನಮಸ್ಕಾರ, ಹೊರಡಲಾ?
ವೇಟ್ ಮಾಡಿದ್ದೆ.